ನಮಸ್ತೆ ವೀಕ್ಷಕರೇ, VidhanaSoudha ನ ನೀವು ಚಿತ್ರದಲ್ಲಿ ನೋಡಿರ್ತೀರಾ, ಹಾಗೆ ಚಲನಚಿತ್ರದಲ್ಲಿ ಕೂಡ ನೋಡಿರ್ತೀರಾ. ಅಬ್ಬಬ್ಬ ಅಂದ್ರೆ ನೀವು VidhanaSoudha ದ ಮುಂದೆ ಒಂದು ಫೋಟೋ ತೆಗೆಸ್ಕೊಂಡಿರ್ತೀರಾ, ಇಲ್ಲ ಒಂದು ಸೆಲ್ಫಿ ಎತ್ಕೊಂಡಿರ್ತೀರಾ. ಆದ್ರೆ ಯಾವತ್ತಾದ್ರೂ VidhanaSoudha ದ ಒಳಗೆ ಹೋಗಿ ನೋಡಿದೀರಾ VidhanaSoudha ಹೇಗಿದೆ ಅಂತ? ಇಂಥ ಒಂದು ನೋಡುವಂತಹ ಸುವರ್ಣಾವಕಾಶ ಈಗ ನಮ್ಮ ರಾಜ್ಯ ಸರ್ಕಾರ ಕಲ್ಪಿಸಿದೆ. ಫೆಬ್ರವರಿ 28ನೇ ತಾರೀಕಿಂದ ಮಾರ್ಚ್ 3ನೇ ತಾರೀಕುವರೆಗೂ ಒಂದು ಬೃಹತ್ತಾದ ಪುಸ್ತಕ ಮೇಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೀತಾ ಇದೆ. ಅದು VidhanaSoudha ದ ಒಳಗೆ. ಎಲ್ಲ ಸಾಹಿತ್ಯ ಆಸಕ್ತರಿಗೂ ವಿಶೇಷವಾದ ಆಹ್ವಾನವನ್ನ ನೀಡಲಾಗಿದೆ. ಇಂಥ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಪುಸ್ತಕ ದಾಹವನ್ನು ತಣಿಸ್ಕೊಳ್ಳಿ. ಸಾಕಷ್ಟು ಡಿಸ್ಕೌಂಟ್ ಕೂಡ ಲಭ್ಯ ಇದೆ, ನೂರಾರು ಮಳಿಗೆಗಳಿದೆ. ಇಂಥ ಒಂದು ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ VidhanaSoudha ನೋಡುವಂತಹ ಒಂದು ಸುವರ್ಣ ಅವಕಾಶವನ್ನು ಯಾವುದೇ ಕಾರಣಕ್ಕೆ ಮಿಸ್ ಮಾಡ್ಕೋಬೇಡಿ. ನಾನಂತೂ ಹೋಗ್ತಾ ಇದ್ದೀನಿ, ನೀವುಗಳು ಕೂಡ ಖಂಡಿತ ಬರ್ತೀರಲ್ಲ, ಮರಿಬೇಡಿ. ಮಾರ್ಚ್ 3ನೇ ತಾರೀಕುವರೆಗೂ ಇರುತ್ತೆ. ತಪ್ಪದೆ ಭೇಟಿ ನೀಡೋಣ, ಒಳ್ಳೊಳ್ಳೆಯ ಪುಸ್ತಕಗಳನ್ನು ಕೊಂಡ್ಕೊಳ್ಳೋಣ, ನಮ್ಮ ಜ್ಞಾನವನ್ನು ವೃದ್ಧಿಸ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ಮತ್ತೆ ನಾವು VidhanaSoudha ದ ಬಳಿ ಸಿಗೋಣ. ಧನ್ಯವಾದ.